ಸೇಡು ಸೇಡಿಗೆ ಸೇಡೆಂಬ ಈ ಗಾಯಗೊಂಡ ಘಟ ಸರ್ಪವನ್ನು ಎದುರು ಹಾಕಿಕೊಂಡ ಜಿದ್ದಿಗೆ ತಕ್ಕ ಜಿದ್ದು ಹಾಕಿದ ಕುನ್ನಿಗಳನ್ನ ಹೊತ್ತು ನೋಡದ ಎತ್ತಿ ಯಮನ ಪಾದಕ್ಕೆ ಕಳಿಸುವುದೇ ಈ ರಣದೇವನ ರಕ್ತ ಗುಣ. ಅದರಂತೆ ಆ ದುರ್ಗಾದೇವಿಯ ಜಾತ್ರೆ ನಿಮಿತ್ತವಾಗಿ ಏರ್ಪಡಿಸಿದ ಚಕ್ಕಡಿಯ ರೇಸಿನಲ್ಲಿ ನನ್ನ ಎತ್ತುಗಳನ್ನು ಸೋಲಿಸಿ ನನಗೆ ಅವಮಾನ ಮಾಡುತ್ತಿರುವನಲ್ಲ ಆ ಬಸವಂತನ ತಮ್ಮ ಲಕ್ಷ್ಮಣ. ಲೇ ಲಕ್ಷ್ಮಣ, ಈ ವರ್ಷ ನಡೆಯಲಿರುವ ಚಕ್ಕಡಿಯ ರೇಸಿನಲ್ಲಿ ನಿನ್ನ ಎತ್ತುಗಳನ್ನು ಸೋಲಿಸಿ ನಾ ವಿಜಯದ ಬಾವುಟವನ್ನು ಹಾರಿಸಿ ಅದೇ ಆನಂದದ ಆಗಸದಲ್ಲಿ ನಿನ್ನ ಅತ್ತಿಗೆ ಸುವರ್ಣಾಳನ್ನು ನನ್ನ ತೋಟದ ಅರಮನೆಗೆ ಹೊತ್ತು ತರಿಸಿ ಅವಳ ದೇಹದ ಸುಖ ನಾ ಸವಿಯದು.
ಅವಳ ಒಂದೊಂದು ಅಂಗಾಂಗಗಳ ಅರಸ ನಾನಾಗದಿದ್ದರೆ ನನ್ನ ಹೆಸರು ರಣ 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 ರಾವಣ ರಾಕ್ಷಸರ ರಾವಣೇನಲ್ಲ.
ನಮಸ್ಕಾರ ಊರಿನ ಧನಿಕರಿಗೆ.
ಓಹೋ, ಬರಬೇಕು ಬರಬೇಕು. ಜೋಡೆತ್ತಿನ ಚಕ್ಕಡಿಯ ರೇಸಿನ ಸರದಾರ ನೆನೆಸಿಕೊಂಡಿರುವ ಆ ಲಕ್ಷ್ಮಣನ ಅಣ್ಣ ಬಸವಂತ.
ಅಷ್ಟೊಂದು ದೊಡ್ಡ ಮಾತೇಕೆ ಧನಿಕರೇ, ಅಷ್ಟೊಂದು ದೊಡ್ಡ ಮಾತೇಕೆ ಧನಿಕರೇ? ನಾವು ಎಷ್ಟೇ ಆದರೂ ಬಡತನದಲ್ಲಿ ಬೆಂದು ಬೆಂಡಾದ ಬಡವರು ಧನಿಕರೇ, ನಾವು ಬಡವರು.
ಹಾ ಬಸವಂತ, ಬಹಳ ದಿನಗಳ ನಂತರ ಈ ರಣದೇವನ ಮನೆಗೆ ಆಗಮಿಸಲು ಕಾರಣ?
ಸ್ವಲ್ಪ ಹಣದ ಸಹಾಯ ಬೇಕಾಗಿತ್ತು, ಅದಕ್ಕಾಗಿ ನಿಮ್ಮ ಹತ್ತಿರ ಹಣ ಕೇಳಲು ಬಂದಿರುವೆ ಧನಿಕರೇ, ಹಣ ಕೇಳಲು ಬಂದಿರುವೆ.
ಈ ಸಮಯದಲ್ಲಿ ನಿನಗೇಕೆ ಹಣದ ಅವಶ್ಯಕತೆ ಇದೆ ಬಸವಂತ? ಹುಲಿ ಹಾಲು ಸಹ ಬೇಕೆಂದು ಅರಕ್ಷಣದಲ್ಲೇ ಕೇಳಿದರೆ ತಂದು ಕೊಡುವ ಗಂಡು ಬಲಿ ನಿಮ್ಮ ತಮ್ಮನಿರುವಾಗ ನಿನಗೇಕೆ ಹಣದ ಚಿಂತೆ?
ಅದು ಹಾಗೆಲ್ಲ ಧನಿಕರೇ, ಹೋದ ವರ್ಷ ಮಳೆ ವಿಪರೀತವಾಗಿ ಸುರಿದು ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಗಿದೆ ಧನಿಕರೇ, ಬಾಯಿಗೆ ಬರದಂತಾಗಿದೆ ಧನಿಕರೇ. ಬೀಜ ಗೊಬ್ಬರದ ಖರ್ಚು ಆ ದಲ್ಲಾಳಿಯ ಅಂಗಡಿಯಲ್ಲಿ ಗುಡ್ಡದಷ್ಟು ಬೆಟ್ಟದಷ್ಟು ಎತ್ತರ ಬೆಳೆದು ನಿಂತಿದೆ ಧನಿಕರೇ, ಈ ಬಡಬಸವಂತನ ಎದೆಯ ಮೇಲೆ. ಅದಕ್ಕಾಗಿ ಧನಿಕರೇ, ದಯಾಳುಗಳಾದ ತಾವು ನನಗೆ 20,000 ಹಣವನ್ನು ಕಟ್ಟಿ ಪುಣ್ಯ ಕಟ್ಟಿಕೊಳ್ಳಿ ಧನಿಕರೇ, ಪುಣ್ಯ ಕಟ್ಟಿಕೊಳ್ಳಿ.
ಬಸವಂತ, ನೀನು ಗೋವಿನ ಜೋಳವನ್ನು ಮುರಿಸಿ ಸುಲಿಸಿ ಮಾರಿದರೆ ನೀ ಮಾಡಿದ ದಲಾಲಿ ಅಂಗಡಿಯ ಸಾಲ ತೀರುತ್ತದೆ. ಅದನ್ನು ಬಿಟ್ಟು ಸಾಲ ಕೊಡು ಅಂತ ಕೇಳಲು ಬಂದಿರುವಲ್ಲೋ ಹುಚ್ಚ.
ಅಡದಿಯ ಅಂಗಡಿಯ ಸಾಲ ಅಷ್ಟೇ ಅಲ್ಲ ಧನಿಕರೇ, ಆ ಅಂಗಡಿಯ ಸಾಲ ಅಷ್ಟೇ ಅಲ್ಲ ಧನಿಕರೇ, ಎಕರೆಗೆ 5,000ದಂತೆ 3 ಎಕರೆ ಹೊಲವನ್ನು ಹಾಕಿಕೊಂಡಿದ್ದೇನೆ. ಆ 30,000 ಹಣವನ್ನು ಕೊಡದಿದ್ದರೆ ಜೀವಕ್ಕೆ ಜೀವವಾಗಿರುವ ಆ ನಮ್ಮ 2 ಎತ್ತುಗಳನ್ನು ಕಟ್ಟಿ ಹಾಕಿಕೊಳ್ಳುತ್ತೇವೆಂದು ಹೇಳಿದ್ದಾರೆ ಧನಿಕರೇ ಹೊಲದ ಮಾಲೀಕರು.
ಎತ್ತುಗಳನ್ನು ಕಟ್ಟಿಕೊಂಡು ತೀರಿಸಿಕೊಂಡು ಇದ್ದೇವೆಂದು ಹೇಳಿದ್ದಾರೆ ಧನಿಕರೇ.
ಲೇ ಬಸವಂತ, ಬಡವರಿಗೆ ಏಕೆ ಬೇಕು ಹೆಡೆಗೆ ಜಾತ್ರೆ? ಅದರಂತೆ ನಿಮ್ಮಂತವರಿಗೆ ಏಕೆ ಬೇಕು ಬೇರೆಯವರ ಹೊಲ ಮಾಡಿ ಮೈ ಮೇಲೆ ಕೆಡವಿಕೊಂಡು ಬೀಳುವುದು? ಲೇ ಬಸವಂತ, ನಮ್ಮಂತ ಶ್ರೀಮಂತರ ಹೊಲದಲ್ಲಿ ಕೂಲಿ ನಾಲಿ ಮಾಡಿ ಬದುಕುವುದನ್ನು ಕಲಿತುಕೋ ಹುಚ್ಚ.
ಧನಿಕರೇ, ನಿಮ್ಮಂಥ ಶ್ರೀಮಂತರ ಹೊಲದಲ್ಲಿ ಜೀತದಾಳಾಗಿ ದುಡಿಯುತ್ತಾ ನಾವು ಬಡವರು ಬಂದರೆ ನಮ್ಮಂಥ ಕಡು ಬಡವರು ಈ ಜಗದಲ್ಲಿ ಮುಂದೆ ಯಾವಾಗ ಬರಬೇಕ ಧನಿಕರೇ? ನಾವು ಯಾವ
ಲೇ ಬಸವಂತ, ಸತ್ತೇಳು ಹಳ್ಳಿಗೆ ಅರಸ ನೆನೆಸಿಕೊಂಡಿರುವ ಈ ರಣದೇವನಿಗೆ ಕಡು ಮಾತಿನ ಉತ್ತರವೇನಲೇ?
ನೋಡಿ ಧನಿಕರೇ, ನೀವು ನನಗೆ ಭಿಕಾರಿ ಎಂದರೂ ಸರಿ, ಇಲ್ಲ ನನ್ನನ್ನು ಹೊಡೆದರೂ ಸರಿ, ಧನಿಕರೇ, ಹಣ ಇಲ್ಲವೆಂದು ಮಾತ್ರ ಹೇಳಬೇಡಿ ಧನಿಕರೇ. ಹಣವಿಲ್ಲವೆಂದು ಮಾತ್ರ ಹೇಳಬೇಡಿ ಧನಿಕರೇ, ಹೇಳಬೇಡಿ ಧನಿಕರೇ. ನಿಮಗೆ ಶಿರವಾಗಿ ಕೈ ಮುಗಿದು
ಆಯಿತು ಬಸವಂತ, ನಾನು ನೀ ಕೇಳಿದಷ್ಟು ಹಣವನ್ನು ಕೊಡುತ್ತೇನೆ, ಆದರೆ ನನ್ನದೊಂದು ಮಾತು ನಡೆಸಿಕೊಡುತ್ತೀಯಾ?
ಅದೇನೆಂದು ಹೇಳಿ ಧನಿಕರೇ, ಹೇಳಿ. ಈ ಬಡವನ ಕಡೆಯಿಂದ ಆಗುವುದಾದರೆ ಅದನ್ನು ಶಿರಸ್ಸವಾಗಿ ನಡೆಸಿಕೊಡುತ್ತೇನೆ ಧನಿಕರೇ, ಶಿರಸ್ಸವಾಗಿ ನಡೆಸಿಕೊಡುತ್ತೇನೆ.
ಈ ವರ್ಷ ನಡೆಯಲಿರುವ ಜೋಡೆತ್ತಿನ ಚಕ್ಕಡಿಯ ರೇಸಿನಲ್ಲಿ ನಿಮ್ಮ ಎತ್ತುಗಳೊಂದಿಗೆ ನಿನ್ನ ತಮ್ಮ ಭಾಗವಹಿಸಕೂಡದು. ಅವನು ಭಾಗವಹಿಸಿದರೆ ಈ ರಣದೇವರಿಗೆ ಸೋಲು ಗ್ಯಾರಂಟಿ. ಈ ಕೆಲಸ ನೀನೇನಾದರೂ ಮಾಡಿದರೆ ನೀನ ಕೇಳಿದಷ್ಟು ಹಣವನ್ನು ನಾನು ಕೊಡುತ್ತೇನೆ.
ಏನಂದೆ ಧನಿಕ? ನನ್ನ ತಮ್ಮನನ್ನು ಚಕ್ಕಡಿಯ ರೇಸಿಗೆ ಬರುವುದನ್ನು ಬಿಡಿಸಬೇಕಾ? ಆಯ್ತು ಧನಿಕ, ನೀನು ಹೇಳಿದ ಹಾಗೆಯೇ ಕೇಳಿ ನನ್ನ ತಮ್ಮನನ್ನು ಚಕ್ಕಡಿಯ ರೇಸಿಗೆ ಕಳಿಸುವುದಿಲ್ಲ, ಹೋಗುವುದು ಬೇಡ ಎಂದು ಹೇಳುತ್ತೇನೆ. ಆದರೆ ನನ್ನದೊಂದು ಮಾತು ಧನಿಕ, ನನ್ನದೊಂದು ಮಾತು ನೋಡ ಧನಿಕ, ನೀನು ನನ್ನ ತಮ್ಮನಿಗೆ ಚಕ್ಕಡಿಯ ರೇಸಿಗೆ ಬರಬೇಡವೆಂದು ನನ್ನ ತಮ್ಮ ಲಕ್ಷ್ಮಣನ ಕಾಲಿಡಿದು ಬೇಡಿಕೋ.
ಏ
ಅವನ ಅವನ ಕಾಲಿಡಿದು ಬೇಡಿಕೋ. ಅಂದಾಗ ಅಂದಾಗ ನನ್ನ ತಮ್ಮ ನೀನು ಹೇಳಿದ ಹಾಗೆ ಚಟ್ಕಡಿಯ ರೇಸಿಗೆ ಬರುವುದನ್ನು ಬಿಟ್ಟೇ ಬಿಡುತ್ತಾನೆ.
ಲೇ ಬಸ್ಯ, ಕೆಟ್ಟ ರಕ್ತಕ್ಕೆ ಹುಟ್ಟಿದ ಸೊಕ್ಕಿನ ಸೂಳಿಯ ಮಗನೇ, ಈ ಸುತ್ತೇಳು ಹಳ್ಳಿಗೆ ಅರಸ ನೆನೆಸಿಕೊಂಡಿರುವ ಈ ರಣದೇವನಿಗೆ ಸೊಕ್ಕಿನಿಂದ ಉತ್ತರಿಸುವೆಯ? ಲೇ ರುದ್ರ, ಎಲ್ಲೆದಿ ಬಾರಲೇ ಹಾಲಕ ನನ್ನ ಮಗನ. ಲೇ ಬೇಗ ಕಟ್ಟಲೇ ಈ ಮಗನನ್ನು ಆ ಕಂಬಕ್ಕೆ, ಕೀಳುತ್ತೇನೆ ಇವನ ಎರಡು ಕಣ್ಣುಗಳನ್ನ. ಲೇ ಸೊಕ್ಕಿನ ಕುನ್ನಿ ಬಸ್ಯ, ಏನಂದೆ? ನಾನು ನಿನ್ನ ತಮ್ಮನ ಕಾಲಿಗೆ ಬಿದ್ದು ಬೇಡಿಕೊಳ್ಳಬೇಕೆ? ಲೇ ಬಸ್ಯ, ಈಗ ಅನುಭವಿಸೋ ಮಗನೇ.
ಧನಿಕ, ಅನ್ಯಾಯವಾಗಿ ನನ್ನನ್ನು ಕಟ್ಟಿ ಹೊಡೆದ ಮಾತ್ರಕ್ಕೆ ನೀನೇನೋ ದೊಡ್ಡ ಪುಂಡ ನೆನೆಸಿಕೊಂಡಿದೀಯ ಮಗನೇ ನೀನು. ನನ್ನನ್ನು ಕಟ್ಟಿ ಹಾಕಿ ಹೊಡೆಯುವುದು ಪುಂಡರ ಕೆಲಸವಲ್ಲ ಧನಿಕ, ಅದು ಪುಂಡರ ಕೆಲಸವಲ್ಲ, ಸಂಡ ಸೂಳೆ ಮಕ್ಕಳ ಕೆಲಸ ಅದು.
ಲೇ ತುತ್ತು ಕೂಳಿಗೆ ಗತಿ ಇಲ್ಲದ ಬಡ ಬಿಕಾರಿ ನನ್ನ ಮಗನೇ, ಲೇ ಹಚ್ಚಿ ಮಾತನಾಡುವೆಯ ಈ ರಣದೇವನಿಗೆ? ಲೇ ರುದ್ರ, ಬೇಗ ತೆಗೆದುಕೊಂಡು ಬಾರಲೇ ಆ ಕಾದ ಕಬ್ಬಿಣವನ್ನು, ಕೀಳುತ್ತೇನೆ ಇವನ ಎರಡು ಕಣ್ಣುಗಳನ್ನು. ಬಸ್ಯ, ದೀಪ ಆರುವ ಮುನ್ನ ಹೇಗೆ ಅತಿ ಪ್ರಕಾಶವಾಗಿ ಬೆಳಗಿದಂತೆ ಸಾವು ಸಮೀಪಿಸಿದ ನಿಮ್ಮಂತ ನರ ಪ್ರಾಣಿಗಳು ಮನಸ್ಸಿಗೆ ಬಂದಂತೆ ಮಾತನಾಡುತ್ತವೆಂತೆ. ಬಸ್ಯ, ಈಗ ನಿನ್ನ ಸಾವು ಸಮೀಪಿಸಿದೆ, ಮುಗೀತು ನಿನ್ನ ಜೀವದ ಕತೆ.
ಲೇ ಸಾಹುಕಾರ, ಮರ್ಯಾದೆಯಿಂದ ನನ್ನನ್ನು ಬಿಟ್ಟರೆ ಸರಿ. ಈ ವಿಷಯ ನನ್ನ ತಮ್ಮ ಲಕ್ಷ್ಮಣನ ಏನಾದರೂ ಗೊತ್ತಾದರೆ ಲೇ, ನಿನ್ನ ದೇಹದ ಅಂಗಾಂಗಗಳನ್ನು, ಒಂದೊಂದು ಅಂಗಾಂಗಗಳನ್ನು ಎಳೆ ಎಳೆಯಾಗಿ ಹರಿದು ತಿನ್ನಲು ಬಂದೇ ಬರ್ತಾನೆ ನನ್ನ ತಮ್ಮ. ಸೋಲಿಲ್ಲದ ವೀರ ಸಿಂಧೂರ ಲಕ್ಷ್ಮಣನಾಗಿ, ಸೋಲಿಲ್ಲದ ವೀರ ಸಿಂಧೂರ ಲಕ್ಷ್ಮಣನಾಗಿ.
ಸೋಲಿಲ್ಲದ ವೀರ ಸಿಂಧೂರ ಲಕ್ಷ್ಮಣ. ಹೆಂಡು ಹುಲಿಗಳ ಗಂಡ, ಗಂಡು ಹುಲಿಗಳ ನಾಯಕ ನೆನೆಸಿಕೊಂಡಿರುವ ಈ ರಣದೇವನನ್ನು ಕೆಣಕಿ ಬದುಕುವ ಅವನ್ಯಾವನಲ್ಲಿ ಸೋಲಿಲ್ಲದ ಸಿಂಧೂರ ಲಕ್ಷ್ಮಣ. ಆ ನಿನ್ನ ತಮ್ಮನಲ್ಲಿ ಸೂರತನದ ರಕ್ತ ಅಡಗಿದ್ದೆ ಆದರೆ ಬಂದು ತಡೆಯಲೇ ಈ ರಣದೇವನ ರಣಕಹಳೆಯನ್ನು.
ಲೇ ರಣದೇವ, ನಿಲ್ಲಿಸು ಮಗನ ನಿನ್ನ ಅಟ್ಟಹಾಸದ ದಿಟ್ಟತನದ ಶೂರತನವನ್ನು.
ಈ ರಣದೇವನ ರಣರಂಗದಲ್ಲಿ ಹುಡಿ ಹುಬ್ಬಿಸಿದ ಹುಂಬನಂತೆ ಬಂದವನು ಯಾರಲೇ ನೀನು?
ನಾನು ಯಾರು? ಕಸ ಕಡ್ಡಿ ತಿನ್ನು ನಿನ್ನಂತ ಹಂದಿ ಹಂದಿ ನನ್ನ ಮಕ್ಕಳನ್ನು ಒಟ್ಟು ಬುದ್ಧಿ ಕಲಿಸಲು ಬಂದಿರುವ ಪಾಲಿನ ಶತ್ರುಗಳೇ.
ಲೇ ಶತ್ರು!
ಬಾರಿ ಶತ್ರು ಅಷ್ಟೇ ಅಲ್ಲಲೇ, ಈ ಗುಂಡ ನಾಡಿನಲ್ಲಿ ಜನಿಸಿದ ನಿಮ್ಮಂತ ಬಂಡರನ ಮಕ್ಕಳ ರುಂಡು ಕಡಿದು ರಕ್ತದ ಮಡುವಿನಲ್ಲಿ ಮಲಗಿಸಲು ಹರಕೆಯ ಕಂಕನಾಗಿ ಕಟ್ಟಿಸಿದ್ದನಾಗಿ ಜನಿಸಿ ಬಂದಿದ್ದಾನೆ ಸೋಲಿಲ್ಲದ ಸಿಂಧೂರ ಲಕ್ಷ್ಮಣನಾಗಿ ಈ ಪುಣ್ಯ ಭೂಮಿಯಲ್ಲಿ.
ಲೇ ಲಕ್ಷ್ಮಣ, ಗುಂಡಾನಾಡಿನಲ್ಲಿ ಜನಿಸಿದ ಗಂಡುಗಲಿ ಎಂದು ನೀನು ಹಾರಾಡಿದರೆ ನಿಮ್ಮಂತ ತಿರುಕರನ್ನು ತಿರುಪತಿ ತಿಮ್ಮಪ್ಪನ ಗುಡಿಯ ಮುಂದೆ ಭಿಕ್ಷೆ ಬೇಡುವಂಗೆ ಮಾಡಿದ್ದಾನೆ ಈ ಜಲದಂಕ ಮಲ್ಲ ಎನ್ನುವುದನ್ನು ಮಾತ್ರ ನಿನ್ನ ಹೃದಯದಲ್ಲಿ ಬರೆದಿಟ್ಟುಕೋ ಮಗನೇ.
ಏ ರಣದೇವ, ತಿರುಪತಿ ತಿಮ್ಮಪ್ಪನ ಗುಡಿಯ ಮುಂದೆ ಭಿಕ್ಷೆ ಬೇಡುವಂತೆ ಮಾಡಲು ಈ ಲಕ್ಷ್ಮಣನೇನು ನಪುಂಸಕನಲ್ಲ. ಹಾವೇರಿ ಜಿಲ್ಲಾ ಬೇಡ್ಗಿ ತಾಲೂಕ್ ಕಲಾವಿದರಿಂದ ಜೂನಿಯರ್ ಕಲಾವಿದ ಸಾಮ್ರಾಟನೆಂದು ಬಿರುದು ಪಡೆದು ಇದೇ ಈ ಬಸವಕುಮಾರ್ ರಚಿಸಿದ ಶೇಡಿಗಾಗಿ ಸಿಡಿದೆದ್ದ ಶಿವನ ಶಕ್ತಿಯನ್ನು ಪಡೆದು ದಿಲ್ಲಿ ಅಂಡರ್ ವರ್ಲ್ಡ್ ಅನ್ನೇ ಅಲ್ಲಾಡಿಸಿ ಅರ್ಜುನನ ಗದೆಯನ್ನು ಪಡೆದು ಹಿಂಡು ಕುರಿಗಳ ಸರ್ದಾರ, ಅರ್ಥ ಅರ್ಥ ಕುರುಬ ಹಚ್ಚಿದ ಕುಂಕುಮ ಸಂಗೊಳ್ಳಿ ರಾಯಣ್ಣನಂತೆ ಹಿಂಡು ಕುರಿ ಹಾಲು ಕುಡಿದು ಬಂದಿದ್ದೇನೆ ಮಗನೇ. ನಿಮ್ಮಂತ ಶತ್ರುಗಳ ನೆತ್ತಿಯ ನೆತ್ತರ ಕುಡಿಯಲು ಸಿದ್ಧನಾಗಿ ಸೋಲಿಲ್ಲದ ಸಿಂಧೂರ ಲಕ್ಷ್ಮಣನಾಗಿ, ಸೋಲಿಲ್ಲದ ಸಿಂಧೂರ ಲಕ್ಷ್ಮಣನಾಗಿ,
ಸೋಲಿಲ್ಲದ ಸಿಂಧೂರ ಲಕ್ಷ್ಮಣ. ಲೇ ಲಕ್ಷ್ಮಣ, ಸೋಲಿಲ್ಲದ ಸಿಂಧೂರ ಲಕ್ಷ್ಮಣನ ನಾನೆಂದು ಪುಂಡ ಪುರುಷರನ್ನು, ನಾನೆಂದು ಪುಂಡ ಪುರುಷರೇ ಬದುಕಿ ಉಳಿದಿಲ್ಲ ಈ ಜಗತ್ತಲ್ಲಿ. ಅಂತದರಲ್ಲಿ ನೀನ್ಯಾವ ಲೆಕ್ಕ ಈ ರಣದೇವನಿಗೆ? ಸುಮ್ಮನೆ ಮರ್ಯಾದೆಯಿಂದ ಇಲ್ಲಿಂದ ಹೊರಟು ಹೋಗು ಮಗನೇ.
ಹೊರಟು ಹೋಗು. ಲೇ ರಣದೇವ, ಹೊರಟು ಹೋಗಲು ಬಂದಿಲ್ಲ ಲೇ ರಣಹೆಡಿ. ನಮ್ಮಣ್ಣನ ಮೇಲೆ ನಿನ್ನ ಪುಂಡತನ ತೋರಿಸಿದಕ್ಕೆ ನಿನ್ನದ ಬಿಸಿ ರಕ್ತ ಕುಡಿಯಲು ಅಬ್ಬರಿಸಿ ಹೊರ ಬರ್ತಿದೆ ಮಗನ ನನ್ನ ಸೇಡಿನ ಪ್ರತೀಕಾರ. ನಮ್ಮಣ್ಣನ ಮೇಲೆ ಕೈ ಮಾಡಿದ್ದು ತಪ್ಪಾಯ್ತೆಂದು ಒಪ್ಪಿ ನಮ್ಮಣ್ಣನ ಕಾಲಿಗೆ ಕ್ಷಮೆ ಬಿದ್ದು ಕೇಳು. ಇರದಿದ್ದರೆ ಕಟುಕರು ಕುರಿ ಕಡದಂತೆ ನಿನ್ನ ರುಂಡ ಕಡಿದು ನರಿ ನಾಯಿಗಳಿಗೆ ಹಾಕಬೇಕಾಗುತ್ತದೆ ಮಗನ. ಬಲೋ ಹೋಶ.
ಲೇ ಲಕ್ಷ್ಮಣ, ಕಾಟುಕರು ಕುರಿ ಕಡಿಯುವುದಕ್ಕಿಂತ ಪೂರ್ವದಲ್ಲಿ ಹರಕೆಯ ದ್ಯಾಮವ್ವನ ಕೋಣದಂತೆ ನಾನಿನ್ನನ್ನು ಓಡಾಡಿಸಿ ಓಡಾಡಿಸಿ ಕಡಿದು ಈ ನಿನ್ನ ದೇಹವನ್ನು ಇದೇ ಇದೇ ರಂಗಮಂದಿರ ತೆಳಗೆ ಸಮಾಧಿ ಮಾಡದಿದ್ದರೆ ನನ್ನ ಹೆಸರು ರಣದೇವನೇ ಅಲ್ಲ.
ರಣದೇವನೇ ಅಲ್ಲ. ಲೇ ರಣದೇವ, ನಿಮ್ಮಂತ ಬಂಡರಿಗೆ ಜಗ್ಗುವ ದೇಹವಲ್ಲಲೇ ಇದು. ಮೇರು ಪರ್ವತ ಬಂಡೆ ನನ್ನ ತಲೆ ಮೇಲೆ ಬಿದ್ದರೂ ಅದಕ್ಕೆಂದಿಗೂ ಜಗ್ಗಲಾರದು ಈ ಲಕ್ಷ್ಮಣನ ಜೋಡುಗುಂಡಿಗೆ.
ಜೋಡು ಗುಂಡಿಗೆ.
ಲೇ ಲಕ್ಷ್ಮಣ, ಜಿದ್ದಿಗೆ ತಕ್ಕ ಜಿದ್ದು ಹಾಕಿ ಬಡಿದೆಬ್ಬಿಸಬೇಡ ಈ ಶ್ರೀಮಂತ ಸಿಂಹವನ್ನು. ಸುಮ್ಮನೆ ನಾ ಹೇಳಿದಂತೆ ಕೇಳಿ ಈ ವರ್ಷ ನಡೆಯಲಿರುವ ಚಕ್ಕಡಿಯ ರೇಸಿಗೆ ಬರುವುದನ್ನು ಬಿಟ್ಟು ನಿನ್ನ ಪ್ರಾಣವನ್ನು ಉಳಿಸಿಕೋ. ಇರದಿದ್ದರೆ ಲೇ ಲಕ್ಷ್ಮಣ, ಹಾರುವುದು ನಿನ್ನ ಉಸಿರು ಈ ರಣದೇವನ ಕೈಯಲ್ಲಿ ಖಂಡಿತ.
ರಣದೇವ, ಏ ಸೊಕ್ಕಿನ ಕುನ್ನಿ ರಣದೇವ, ಹೋದ ವರ್ಷ ನಡೆಯಲಿರುವ ಚಕ್ಕಡಿ ರೈಸಿನಲ್ಲಿ ನಿನ್ನ ಆಳುಗಳ ಕೈಯಿಂದ ನಮ್ಮ ಚಕ್ಕಡಿ ಕೀಲೆ ತೆಗಿಸದಾಗಲೇ ನಿನ್ನ ದೇಹದ ಒಂದೊಂದು ಭಾಗಗಳನ್ನು ತುಂಡು ತುಂಡಾಗಿ ಕತ್ತರಿಸಿ ಹಾಕುತ್ತಿದ್ದೆ ಮಗನ. ಏನು ನಮ್ಮಣ್ಣ ತಿಳಿಯದೆ ತಪ್ಪು ಮಾಡುತ್ತಾರೆ ಎಂದು ತಿಳಿ ಹೇಳಿದಾಗ ನಿನ್ನನ್ನು ಸುಮ್ಮನೆ ಬಿಟ್ಟಿದ್ದೇನೆ ಮಗನೇ. ಏ, ಇಂದು ನಮ್ಮಣ್ಣನನ್ನು ಕಟ್ಟಿ ಹಾಕಿ ಹೊಡೆದ ನಿನ್ನ ಮೃತ್ಯುವನ್ನು ನೀನು ತಂದುಕೊಂಡ್ರಿ ಮಗನ. ಇನ್ನು ಮುಂದೆ ನಿನಗೆ ಉಳಿಗಾಲವಿಲ್ಲ.
ಲಕ್ಷ್ಮಣ, ನಿಲ್ಲಿಸಪ್ಪ ನಿನ್ನ ಕೆಂಡದಂತ ಕೋಪವನ್ನು ನಿಲ್ಲಿಸು ಲಕ್ಷ್ಮಣ. ಎಂಥ ಸಮಾಜ ಘಾತುಕರಿಗೆ ಆ ದೇವರೇ ಸರಿಯಾದ ಶಿಕ್ಷೆಯನ್ನು ಕೊಡ್ತಾನಪ್ಪ, ಕೊಡ್ತಾನೆ. ಬಿಟ್ಟು ಬಿಡಪ್ಪ ಅವನನ್ನು, ಬಿಟ್ಟು ಬಿಡು.
ಲೇ ರಣದೇವ, ಇಂದು ನಮ್ಮಣ್ಣನ ಮಾತು ಕೇಳಿ ನಿನ್ನನ್ನು ಸುಮ್ಮನೆ ಬಿಡ್ತಾ ಇದ್ದೇನೆ. ಇನ್ನೊಂದು ಸಾರಿ ನಿನ್ನ ಕೊನೆ ಉಸಿರಿರುವವರೆಗೂ ಈ ನಮ್ಮ ಮನೆತನದ ಕಡೆಗೆ ಹೊರಳಿ ನೋಡಿದರೆ ನಿನ್ನ ಜೀವ ನಿನ್ನ ಉಳಿಸಲಾರೆ ಮಗನೇ.
ಏ ಲಕ್ಷ್ಮಣ, ನಿಂತುಕೋ, ಇಲ್ಲದಿದ್ದರೆ ನಿನ್ನನ್ನು ಸಾಯಿಸಬೇಕಾಗುತ್ತದೆ ಮಗನೇ.
ಲೇ ರಣದೇವ, ಮರ್ಯಾದಿಂದ ಪಿಸ್ತೂಲ್ ಕೆಳಗಿಳಿಸು, ಇರದಿದ್ದರೆ ಈ ಲಕ್ಷ್ಮಣನ ಕೋಟ್ಲಿಗೆ ಆಹುತಿ ಆಗಲೇಬೇಕಾಗುತ್ತದೆ ಮಗನೇ. ರಣದೇವ, ಹೋದ ಈ ವರ್ಷ ನಡೆಯಲಿರುವ ಚಕ್ಕಡಿ ರೈಸಿನಲ್ಲಿ ನನ್ನ ನಿನ್ನ ಸೂರತನ ತಿಳಿಯಲಿ ಮಗನ. ಬರುತ್ತೇನೆ.
ಹೋಗು ಲಕ್ಷ್ಮಿಯ, ಹೋಗು. ನಿನಗೇನು ಗೊತ್ತು, ಈ ರಣದೇವ ಬೂದಿ ಮುಚ್ಚಿದ ಕೆಂಡವಿದ್ದಂತೆ. ಲೇ ಲಕ್ಷ್ಮಿಯ, ನಿನ್ನ ಎತ್ತುಗಳನ್ನು ಸೋಲಿಸುವುದಕ್ಕಾಗಿಯೇ ರಾಮದುರ್ಗ ತಾಲೂಕಿನ ತುರನೂರು ಗ್ರಾಮದ ಎತ್ತುಗಳನ್ನು ಕೊಂಡುಕೊಳ್ಳುವೆ. ಅವರು ಕೇಳಿದಷ್ಟು ಹಣವನ್ನು ಕೊಟ್ಟು ಅಂದಾಗ ಗೊತ್ತಾಗುತ್ತದೆ ಈ ರಣದೇವನ ಶ್ರೀಮಂತಿಕೆಯ ಅಟ್ಟಾಸ. <laughs>